ನವನಗರದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಹಾಗೂ ಉತ್ತರ Karnataka ಸನಾತನ ಮಹಾರಾಜ್ ಗಣೇಶೋತ್ಸವ ಮಂಡಳಿ ಜಂಟಿಯಾಗಿ ವಿಶಿಷ್ಟವಾದ ಪಂಚಮುಖಿ ರೂಪದ ಗಣೇಶನನ್ನು ಪ್ರತಿಷ್ಠಾಪಿಸಿದ್ದು ಭಕ್ತರನ್ನು ತನ್ನತ್ತ ಆಕರ್ಷಿಸುತ್ತಿದೆ.
ಈ ವರ್ಷ ಗಣೇಶೋತ್ಸವದ ವಿಶೇಷ ಆಕರ್ಷಣೆಯಾದ ಈ ಮೂರ್ತಿ ಹನ್ನೊಂದು ಅಡಿ ಎತ್ತರದ ದೇಹದಾರ್ಢ್ಯವಂತದ್ದು. ಇದರ ಪ್ರತಿಷ್ಠಾಪನೆಯ ಹಿಂದೆ ಯುವಕರಲ್ಲಿ ಆರೋಗ್ಯದ ಪ್ರೇರಣೆ ಮೂಡಿಸುವ ಉದ್ದೇಶವಿದೆ. ಇತ್ತೀಚೆಗೆ ಯುವಕರಲ್ಲಿ ಡ್ರಗ್ಸ್, ಗಾಂಜಾ, ಮದ್ಯಪಾನ, ಗುಟ್ಕಾ ಮೊದಲಾದ ದುಶ್ಚಟಗಳು ಹೆಚ್ಚುತ್ತಿದ್ದು, ಅದರಿಂದ ಅವರ ಆರೋಗ್ಯ ಹಾಳಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಮೂರ್ತಿಯ ಮೂಲಕ ಸಮಾಜಕ್ಕೆ ಬಲವಾದ ಸಂದೇಶ ನೀಡಲಾಗಿದೆ. ಪಂಚಮುಖ ಗಣಪನ ಪ್ರಮುಖ ವೈಶಿಷ್ಟ್ಯವೆಂದರೆ ಇದರ ಐದು ಮುಖಗಳು ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ ಎಂಬ ಐದು ಮೂಲತತ್ವಗಳನ್ನು ಪ್ರತಿನಿಧಿಸುತ್ತವೆ. ಪ್ರತಿಯೊಂದು ಮುಖವು ವಿಭಿನ್ನ ಶಕ್ತಿ ಮತ್ತು ದೈವಿಕ ಅಂಶಗಳನ್ನು ಹೊಂದಿದ್ದು, ನಕಾರಾತ್ಮಕ ಶಕ್ತಿಗಳನ್ನು ದೂರವಿಟ್ಟು ಸಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಕುರಿತು ಉತ್ತರ Karnataka ಸನಾತನ ಮಹಾರಾಜ್ ಗಣೇಶೋತ್ಸವ ಮಂಡಳಿಯ ಖಜಾಂಚಿ ಶ್ರೀ ಸುನೀಲ ರೇವಣಕರ ಮಾತನಾಡುತ್ತಾ, ಪಂಚಮುಖ ಗಣೇಶನ ರೂಪವು ರಕ್ಷಣಾತ್ಮಕ ಶಕ್ತಿಗಳನ್ನು ನೀಡುತ್ತದೆ. ನಕಾರಾತ್ಮಕ ಚಟುವಟಿಕೆಗಳಿಂದ ಯುವಕರನ್ನು ದೂರವಿಡುವುದು ನಮ್ಮ ಉದ್ದೇಶ ಎಂದು ಹೇಳಿದರು.
ಸನಾತನ ಮಹಾರಾಜ್ ಗಣೇಶ ಉತ್ಸವ ಮಂಡಳಿ ಕ ಆಗಸ್ಟ್ ಇಪ್ಪತ್ತೇಳನೇ ತಾರೀಕಿನಂದು ನಮ್ಮ ಶ್ರೀ ಗಣೇಶನ ಪ್ರತಿಷ್ಠಾಪನೆಯಾಗಿದೆ. ಪಂಚಮುಖಿ ಆಂಜನೇಯನ ಅವತಾರದಲ್ಲಿ ಶ್ರೀ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾಕೆಂದರೆ ಇವತ್ತಿನ ಯುವ ಜನತೆ ಸ್ವಲ್ಪ ಮಾದಕ ವಸ್ತು, ಮಾದಕ ದುಶ್ಚಟಗಳಿಗೆ ಬಲಿಯಾಗುವ ಸಾಧ್ಯತೆ ಬಹಳ ಇರೋದ್ರಿಂದ ಶ್ರೀ ಗಣೇಶ ಒಂದು ಉತ್ತಮವಾದ ದೇಹವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ದೇಹವನ್ನು ಸಮೃದ್ಧಿಯಾಗಿ ಇಟ್ಕೊಳ್ಳಿ ಅಂತ ಹೇಳಿ ಒಂದು ಸಂದೇಶವನ್ನು ಸಾರುವಂತಹ ಒಂದು ಥೀಮನ್ನು ಇಟ್ಕೊಂಡು ಶ್ರೀ ಗಣೇಶನನ್ನು ನಾವು ಇಲ್ಲಿ ಇಪ್ಪತ್ತೇಳನೇ ತಾರೀಕಿನ ದಿನ ಮೆರವಣಿಗೆ ಮೂಲಕ ನಾವು ಪ್ರತಿಷ್ಠಾಪನೆ ಮಾಡಿದ್ದೇವೆ. ನಮ್ಮ ಗಣೇಶನ ಪ್ರತಿಷ್ಠಾಪನೆ ಉದ್ದೇಶ ಮುಖ್ಯವಾಗಿ ಮುಖ್ಯ ಉದ್ದೇಶ ಏನಂದರೆ, ಉತ್ತರ Karnataka ಅಭಿವೃದ್ಧಿಯಿಂದ ಕುಂಠಿತ ಇದೆ. ಉತ್ತರ Karnataka ಕ್ಕೆ ಮಲ್ತಾಯಿ ಧೋರಣೆ ನಡೀತಾ ಇದೆ. ಬೆಂಗಳೂರಿನ ಒಂದು ಐದು ಪ್ರತಿಶತದಷ್ಟು ನಮ್ಮ ಹುಬ್ಬಳ್ಳಿ ಧಾರವಾಡ ಆಗಲಿ, ನಮ್ಮ ಉತ್ತರ Karnataka ದ ಹದಿನಾಲ್ಕು ಜಿಲ್ಲೆಗಳಲ್ಲಿಯೂ ಕೂಡ ಯಾವುದೇ ರೀತಿಯ ಡೆವಲಪ್ಮೆಂಟ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ನಮ್ಮ ಮಕ್ಕಳು ಇಲ್ಲಿ ಶಾಲೆ ಕಲಿತಾರೆ, ಬೆಂಗಳೂರಿನತ್ತ ಮುಖ ಮಾಡಿ ನೌಕರಿಗೆ ಹೋಗ್ತಾರೆ ತಂದೆ ತಾಯಿನ ಬಿಟ್ಟು. ಹೀಗಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ಟೋಟಲಿ ಡೆವಲಪ್ಮೆಂಟ್ ಕುಂಠಿತ ಆಗಿದೆ. ನಾವು ಉತ್ತರ Karnataka ಹೋರಾಟಗಾರರು, ಉತ್ತರ Karnataka ಜನಶಕ್ತಿ ಸೇನೆ ಇರ್ಬೋದು, ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಇರ್ಬೋದು, ನಾವೆಲ್ಲ ಹೋರಾಟಗಾರರು ಸೇರಿ ಸಾಕಷ್ಟು ಹೋರಾಟಗಳನ್ನು ಕೈಗೊಂಡ್ರು, ಸಾಕಷ್ಟು ಜನರಲ್ಲಿ ಅವೇರ್ನೆಸ್ ಮೂಡಿಸೋ ಪ್ರಯತ್ನ ಮಾಡಿದರೂ ಕೂಡ ಯಾವುದೇ ರೀತಿಯಂಥ ಪ್ರತಿಫಲ ಇನ್ನೂ ನಮ್ಮ ಮನಸ್ಸಿಗೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಆದ್ದರಿಂದ ನಾವು ಹದಿನೆಂಟುನೂರ ಎಂಬತ್ಮೂರರಲ್ಲಿ ಬಾಲ್ ಗಂಗಾಧರ್ ತಿಲಕರು ಒಂದು ಸ್ವಾತಂತ್ರ್ಯ ಚಳುವಳಿಗಾಗಿ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಗಣೇಶನನ್ನು ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಿ ಜನರನ್ನ, ಆವಾಗ ಬ್ರಿಟಿಷರು ನಮ್ಮ ಜನರನ್ನ ಒಂದೇ ಕಡೆ ಕೂಡ್ಲಿಕ್ಕೆ ಕೊಡ್ತಿರ್ಲಿಲ್ಲ.
ಒಂದು ಕಡೆ ಜನರು ಕೂಡಿದ್ರೆ ಲಾಠಿ ಚಾರ್ಜ್ ಮಾಡ್ತಿದ್ರು. ಅಂಥ ಸಮಯದಲ್ಲಿ ಗಣೇಶನ ಮೊರೆ ಹೋಗಿ ಗಣೇಶನನ್ನು ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಜನರನ್ನು ಒಗ್ಗೂಡಿಸಿ ನಮ್ಮ ಸ್ವಾತಂತ್ರ್ಯ ಚಳುವಳಿಗೆ ಸ್ವಾತಂತ್ರ್ಯ ದೊರಕಿಸಲು ಬಾಲಗಂಗಾಧರ್ ತಿಲಕರು ಕೂಡ ಒಂದು ಪ್ರಮುಖರಾದರು. ಅದೇ ಒಂದು ಕಾನ್ಸೆಪ್ಟ್ ಆ ಅವರು ಮಾಡಿದಂಥ ಒಂದು ಪದ್ಧತಿನ ಅನುಕರಣೆ ಮಾಡಿ ಮಾದರಿಯಾಗಿ ಇವತ್ತು ನಾವು ಕೂಡ ನಮ್ಮ ಉತ್ತರ Karnataka ಕ್ಕೆ ಇನ್ನೂ ಸ್ವಾತಂತ್ರ್ಯನೇ ಸಿಕ್ಕಿಲ್ಲ ಅನ್ನೋ ಮನೋಭಾವನೆ ಇಟ್ಟುಕೊಂಡು ಶ್ರೀ ಗಣೇಶನನ್ನು ಮೊರೆ ಹೋಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಉತ್ತರ Karnataka ಪ್ರತ್ಯೇಕ ರಾಜ್ಯ ಆಗುವುದೊಂದೇ ಇದಕ್ಕೆ ಪರಿಹಾರ ಅನ್ನುವಂಥ ಒಂದು ಹೋರಾಟವನ್ನು ಕೈಗೊಂಡು ಈ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇಲ್ಲಿ ಬಂದಂಥ ಜನರಿಗೆ ನಮ್ಮ ಉತ್ತರ Karnataka ದ ಆದಂತಹ ಮಲ್ತಾಯಿ ಧೋರಣೆ ಇರ್ಬೋದು, ಎಲ್ಲ ಸರ್ಕಾರಗಳಿಂದನೂ ಕೂಡ ಎಲ್ಲ ಪಕ್ಷ, ನಾನು ಇದೇ ಅದೇ ಅನ್ನೋದಿಲ್ಲ, ಎಲ್ಲರೂ ಕೂಡ ಯಾರು ಈ ಭಾಗದ ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲ ಒಂದು ಏನು ಹುದ್ದೆಯನ್ನು ಅಲಂಕರಿಸಿದರೂ ಕೂಡ ನಮ್ಮ ಉತ್ತರ Karnataka ಕ್ಕೆ ಯಾವುದೂ ಡೆವಲಪ್ಮೆಂಟ್ ಇಲ್ಲ. ಆ ಒಂದು B R T S pro ಯೋಜನೆ ತಂದರೂ ಅದು ಕೂಡ ಫ್ಲಾಪ್. ಅದು ಬ ಜನರಿಗೆ ತೊಂದರೆನೇ ಆಗಿದೆ ಹೊರತು ಅದರಿಂದ ಏನು ಏನು ಉಪಯೋಗ ಆಗಿಲ್ಲ. ಇಂಥ ಎಲ್ಲ ಡೆವಲಪ್ಮೆಂಟ್ ಆಗಿದೆ ನಮ್ಮ ಉತ್ತರ Karnataka. ಈಗಂತೂ ನಮಗಂತೂ ನಮ್ಮ ಜೀವಮಾನದಲ್ಲಿ ಒಳ್ಳೆ ಉತ್ತರ Karnataka ಸಿಗ್ತದೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಮಕ್ಕಳಿಗಾದರೂ ಒಂದು ಒಳ್ಳೆ ಉತ್ತರ Karnataka ಸಿಗಲಿ ಅನ್ನೋ ಉದ್ದೇಶದಿಂದ ಶ್ರೀ ಗಣೇಶನಿಗೆ ಮೊರೆ ಹೋಗಿ ನಾವು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅದೇ ರೀತಿ ಈ ಒಂದು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಈಗಾಗಲೇ ಸಾಕಷ್ಟು ಜನರು, ನಾವು ಸುಮಾರು ಇವತ್ತಿಗೆ ಒಂದು ಎಂಟನೇ ದಿನ ಈ ಗಣೇಶನ ವೀಕ್ಷಣೆ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ವೀಕ್ಷಣೆ ಮಾಡಿದ್ದಾರೆ. ಪ್ರತಿಯೊಬ್ಬರಲ್ಲೂ ನಾವು ಈ ಗಣೇಶನ ಕೂಡಿಸಿರುವಂಥ ಉದ್ದೇಶಗಳನ್ನು ಹೇಳಿದ್ದೇವೆ. ಪ್ರತಿದಿನ ಪೂಜೆ ನಡೀತಾ ಇದೆ. ಸಾಯಂಕಾಲ ಎಂಟು ಗಂಟೆಗೆ ಗಣೇಶನ ಮಂಗಳಾರತಿಯ ನಂತರ ಅನ್ನಪ್ರಸಾದ ಸೇವೆ ನಡೀತಾ ಇದೆ. ಪ್ರತಿದಿನ ಅನ್ನಪ್ರಸಾದ ಸೇವೆ ಯಶಸ್ವಿಯಾಗಿ ನಡೀತಾ ಇದೆ. ಸುಮಾರು ಪ್ರತಿದಿನ ಎರಡೂವರೆಯಿಂದ ಮೂರು ಸಾವಿರ ಜನ ಅನ್ನಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಜನ ಬಹಳಷ್ಟು ಜನ ಬರ್ತಾ ಇದ್ದಾರೆ. ನಾವು ಕೂಡ ಉತ್ತರ Karnataka ದ ಬಗ್ಗೆ ಅವರಿಗೆ ಎಲ್ಲ ಮನವರಿಕೆ ಮಾಡ್ತಾ ಇದ್ದೇವೆ. ಹಾಗೂ ಇದು ಹೃದಯ ರೋಗ ತಪಾಸಣಾ ಶಿಬಿರವನ್ನು ಕೈಗೊಂಡಿದ್ದೇವೆ. ಯಾಕಂದರೆ ಈಗೆಲ್ಲ ಭಾಳ ಯುವ ಯುವಕರಿಗೆ, ಸಣ್ಣ ವಯಸ್ಸಿನವರಿಗೆ ಹೃದಯಘಾತ ಸ ಸಂಬಂಧಿತ ತೊಂದರೆಗಳಾಗ್ತಾ ಇದ್ದಾವೆ. ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ನುರಿತ ಡಾಕ್ಟರ್ಗಳಿಗೆ ಭೇಟಿಯಾಗಿ ನಾವು ಒಂದು ಹೃದಯ ರೋಗ ತಪಾಸಣಾ ಶಿಬಿರವನ್ನು ನಾವು ಮಾಡಲಿಕ್ಕೆ ನಾವು ಎಲ್ಲ ಮುನ್ನ ಕೆಲಸವನ್ನು ಕೈಗೊಂಡಿದ್ದೇವೆ. ಅದೇ ರೀತಿ ಇಲ್ಲಿ ಮಹಾಪ್ರಸಾದವು ಮೂವತ್ತೊಂದು ದಿನಗಳ ಕಾಲವೂ ನಡೀತದೆ. ಅನೇಕ ದಾನಿಗಳು ಅನೇಕ ದಾನಿಗಳು ಈ ಗಣೇಶನ ಒಂದು ಪ್ರತಿಷ್ಠಾಪನೆಗೆ ಸಂತೋಷಪಟ್ಟು ತಮ್ಮ ಕೈಲಾದಷ್ಟು ಎಲ್ಲ ಸೇವೆಗಳನ್ನು ಮಾಡಿದ್ದಾರೆ. ಅನ್ನಪ್ರಸಾದ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮ ಎಲ್ಲ ಮಂಡಳಿಯ ಯುವಕರು ಇರ್ಬೋದು, ನಮ್ಮ ಎಲ್ಲ ಸದಸ್ಯರಿರ್ಬೋದು, ಹಗಲು ಇರುಳು ಅನ್ನದೇ ಸಾಕಷ್ಟು ಶ್ರಮವಹಿಸಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಒಂದು ಗುಹೆ, ಅಮರ್ನಾಥ್ ದೇವಾಲಯದ ಒಂದು ಮಾದರಿಯಾಗಿ ಈ ಒಂದು ಗುಹೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಿಮಲಿಂಗದ ಒಂದು ನಕಲನ್ನು ಮಾಡಿ ಇಲ್ಲಿ ಒಂದು ರೆಡಿ ಮಾಡಿದ್ದೇವೆ. ಇದನ್ನೆಲ್ಲ ಜನರು ಸಾಕಷ್ಟು ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ವೀಕ್ಷಣೆ ಮಾಡಿದ್ದಾರೆ. ಅದೇ ರೀತಿ ಬಹಳ ಒಂದು ಪ್ರಥಮ ವರ್ಷದಲ್ಲಿಯೇ ಈ ಗಣೇಶ ಕೂತಿರೋದು ಪ್ರಥಮ ವರ್ಷ, ಪ್ರಥಮ ವರ್ಷದಲ್ಲಿಯೇ ಸುಮಾರು ಇಪ್ಪತ್ತೈದು ಸಾವಿರ ಜನ ವೀಕ್ಷಣೆಗೆ ಬಂದಿರೋದು ನಮಗೆ ಒಂದು ಮಂಡಳಿಗೆ ಒಂದು ಹೆಮ್ಮೆಯ ವಿಷಯ. ಯಾಕಂದರೆ ಅಷ್ಟು ಜನರ ಪ್ರತಿಕ್ರಿಯೆ ದೊರಕಿದೆ. ಸುಮಾರು ಹತ್ತಾರು ವರ್ಷದಿಂದ ಕೂತ್ಕೊಂಡು ಏನು ಗಣೇಶ ಹೆಸರನ್ನು ಪಡಿತಾನೆ, ಅದನ್ನು ಪ್ರಥಮ ವರ್ಷದಲ್ಲಿ ಅತ್ಯಂತ ಹೆಚ್ಚು ಹೆಸರನ್ನು ಪಡೆದಿರುವಂಥ ಗಣೇಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಜನ ಊಟ ಮಾಡ್ತಾರೆ ಪ್ರತಿದಿನ, ಪ್ರಸಾದ ಸ್ವೀಕಾರ ಮಾಡ್ತಾರೆ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಸುನೀಲ್ ರೇವಣ್ಕರ್ ಅಂತೇಳಿ, ಉತ್ತರ Karnataka ಸನಾತನ ಮಹಾರಾಜ್ ಗಣೇಶ ಉತ್ಸವದ ನಾನು ಖಜಾಂಚಿಯಾಗಿ ಕೆಲಸ ಮಾಡ್ತೇನೆ.
ಪ್ರತಿದಿನವೂ ನಡೆಯುತ್ತಿರುವ ಸಾಯಂಕಾಲದ ಅನ್ನ ಪ್ರಸಾದ ವಿತರಣೆ ಕೂಡ ಜನರ ಮನಗೆದ್ದಿದೆ. ಈ ಮೂರ್ತಿ ಪ್ರತಿಷ್ಠಾಪನೆಯು ಧಾರ್ಮಿಕತೆ, ಸಾಮಾಜಿಕತೆ ಮತ್ತು ಸೇವಾ ಭಾವನೆಯನ್ನು ಒಟ್ಟಿಗೆ ಹೊತ್ತಿದೆ. ಅದೇ ರೀತಿ ಉತ್ತರ Karnataka ಸನಾತನ ಗಜಾನನೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಮಲ್ಲಗೆಜ್ಜ ಹಿರೇಮಠ್ ಅವರು ಸಂಕಷ್ಟ ಚತುರ್ಥಿಯಂತಹ ದಿನಗಳಲ್ಲಿ ಈ ಮೂರ್ತಿಗೆ ವಿಶೇಷ ಪೂಜೆ ನಡೆಯಲಿದೆ. ಸಂಕಷ್ಟ ನಿವಾರಣೆಗೆ ಈ ಗಣಪನ ಪೂಜೆ ಅತ್ಯಂತ ಶ್ರದ್ಧೆಯಿಂದ ನಡೆಯಲಿದೆ ಎಂದು ವಿವರಿಸಿದರು.
ತಾಂಡವ ನೃತ್ಯ ಹರೇ ಗಜಾನನ ತಾಂಡವ ನೃತ್ಯ ಹರೇ. ಧರೆಯೊಳು ನಾರದ ಹೊರದಳು ನೆಲಸಿದ, ಧರೆಯೊಳು ನಾರದ ಹೊರದಳು ನೆಲಸಿದ, ಕರಿಮುಖನೇ ಪರಿಯೋ ಲಂಬೋದರ, ಕರಿಮುಖನೇ ಪರಿಯೋ ಲಂಬೋದರ, ತಾಂಡವ ನೃತ್ಯ ಹರೇ ಗಜಾನನ ತಾಂಡವ ನೃತ್ಯ ಹರೇ.
ತಾಂ ಸರ್ವತೋ ಜೈ ಮಂಗಲಂ ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಮಹಾದೇವ. बोलो श्री गजानन महाराज की जय, श्री विघ्नेश्वर महाराज की जय, श्री लंबोदर महाराज की, श्री महागौरी देव माता की, सकल देवता इष्ट देवता कुल देवता महाराज की जय। जय मंगलम जय नमः पार्वतेश्वर महादेव।
ಉತ್ತರ Karnataka ಸನಾತನ ಮಹಾರಾಜ್ ಗಣಪತಿಯನ್ನ ನಾವು ನವನಗರದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ಕಲ್ದಲ್ಲಿ ಇಟ್ಟಿದ್ದೇವೆ. ಇದು ಒಂದು ಅದ್ಭುತವಾದ ಕಾರ್ಯವನ್ನ ನಮ್ಮ ಕಮಿಟಿಯವರೆಲ್ಲ ಕೂಡಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸತತ ಏಳು ದಿನ ಮುಗಿದ್ರೂ ಕೂಡ ಇವತ್ತು ಎಂಟನೇ ದಿನ ಪ್ರಾರಂಭ ಆಗ್ತಾ ಇದೆ. ಏಳು ದಿನ ಸತತವಾಗಿ ಮಹಾಪ್ರಸಾದ ವ್ಯವಸ್ಥೆಯನ್ನ ಕೂಡ ಅದ್ಭುತವಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ವಿ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ದಿನದಿನಕ್ಕೆ ಹೆಚ್ಚಾಗ್ತಾ ಇದೆ. ಆ ಒಂದು ಗುಹೆ ನಿರ್ಮಾಣ ಆಗಿರ್ಬೋದು, ನಮ್ಮ ಪಂಚಮುಖಿ ಒಂದು ಥೀಮ್ ಆಗಿರ್ಬೋದು. ಪಂಚಮುಖಿ ಥೀಮ್ ಯಾಕೆ ಮಾಡಿವಪ್ಪ, ಬಾಡಿ ಬಿಲ್ಡರ್ ಗಣಪತಿ ಯಾಕೆ ಮಾಡಿವಿ ಅಂದ್ರೆ, ಯುವಕರಲ್ಲಿ ಒಂದು ಸದೃಢತೆ, ಅವರು ನಾವು ಹಿಂಗೆ ಗಣಪತಿ ಗತಿ ಆಗೋನು ಅಂತ ಅವ್ರ ಕಡೆ ಮೂಡ್ಲಿ, ದುಶ್ಚಟಗಳಿಂದ ದೂರ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಒಂದು ಥೀಮನ್ನು ಇಟ್ಕೊಂಡ್ ಮಾಡೀವಿ. ಭಾಳ ಜನ ಕೇರ ಇಲ್ಲ ಗಣಪತಿಗೆ ಹೊಟ್ಟಿರ್ತೈತಿ, ಇದ್ರ ಅದಕ್ಕೊಂದು ಇದು ಅಲಂಕಾರ ಅಂತೇಳಿ. ಬಟ್ ನಾವು ಮಾಡಿದ ಉದ್ದೇಶ ಆ, ಒಂದು ಯಾವುದೇ ಒಂದು ಆ, ವಿಚಾರ ಹೆಂಗ್ ಇಟ್ಕೊಂಡ್ ಮಾಡೀವಿ ಅಂದ್ರೆ, ಬಾಲಗಂಗಾಧರ ತಿಲಕರು ಹೆಂಗ ಸ್ವಾತಂತ್ರ್ಯಕ್ಕೋಸ್ಕರ ಮನೇಲಿ ಇರ್ತಕ್ಕಂಥ ಗಣಪತಿಯನ್ನ ಹೆಂಗ್ ಹೊರಗೆ ತಂದ್ರು, ಹಂಗ ನಾವು ಎಲ್ಲ ಯುವಕರು ಮತ್ತು ಹಿರಿಯರೆಲ್ಲ ಸೇರಿ ಉತ್ತರ Karnataka ಸಮಗ್ರ ಅಭಿವೃದ್ಧಿ ಕುಂಠಿತ ಆಗ್ಯದ. ಈ ಒಂದು ಕುಂಠಿತ ಆದದ್ದನ್ನ ಸದೃಢತೆ ಒಂದು ದಾರಿ ಒಳಗ ವಿಘ್ನ ವಿನಾಶಕ ತೋರ್ಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಈ ಒಂದು ಸಂಕಲ್ಪಿತ ಗಣಪತಿಯನ್ನ ಇಲ್ಲಿ ನಾವು ಪುನೀತ್ ರಾಜ್ಕುಮಾರ್ ಸರ್ಕಲ್ ಇಟ್ಟಿದ್ದೀವಿ. ನಮ್ಮ ಕಮಿಟಿ ಅಧ್ಯಕ್ಷರಾದ ವಿನೋದ್ ಪಾಟೀಲ್ ಇರ್ಬೋದು, ನಮ್ಮ ಖಜಾಂಚಿ ಆದಂತ ಸುನಿಲ್ ರೇವಂಕರ್ ಇರ್ಬೋದು, ನಮ್ಮ ಉಪಾಧ್ಯಕ್ಷರಾದಂಥ ಇರ್ಫಾನ್ ಹವಾಲ್ದಾರ, ಹಲವಾರು ನಮ್ಮ ಸಿದ್ದಣ್ಣ ಇರ್ಬೋದು, ನಮ್ಮ ರವಿ ಪಾಟೀಲ್ ಇರ್ಬೋದು, ಚೇತನ್ ಮಾಳ್ಗಿ, ಸುರೇಶ್ ಮಾಳ್ಗಿ, ನಮ್ಮ ಬಾಲರಾಜ್ ದೊಡ್ಡಮಣಿ, ಲಕ್ಷ್ಮಣ ಹಂಚಿನಮಣಿ, ಪ್ರವೀಣ್ ಪೂಜಾರಿ, ಅದ್ರ ಜೊತೆಗೆ ನಮ್ಮ ಯುವಕರ ತಂಡ ಭಾಳ ಭಾಳ ಕೆಲಸ ಮಾಡೈತಿ. ಯಾಕಂದ್ರೆ ಬರೀ ಇದನ್ನ ಗಣಪತಿ ಇಟ್ಟು ಇದನ್ನಷ್ಟ ಮಾಡೋದಲ್ಲ, ದಿನ ದಿನ ಪ್ರಸ ಪ್ರಸಾದ ಮಾಡೋದನ್ನ ದೊಡ್ಡ ಕೆಲಸ ಆಗ್ಬಿಟ್ಟೈತಿ. ಅಂಥದ್ರೊಳಗೆ ನಮ್ಮ ಭರತನ ಟೀಮ್ ಪೂರ್ತಿ ಎಲ್ಲ ಮಣಿಕಂಠ, ಭರತ, ಪ್ರಕಾಶ, ಗಣೇಶ, ಸಾಯಿ ಕಿಶನ, ಶಿವು ಎಲ್ಲ ಯುವಕರು ಏನು ಸೇರ್ಕೊಂಡದಾರಲ್ಲ, ಆರಿಫ್ ಆಗಿರ್ಬೋದು, ಎಲ್ಲ ಹುಡುಗರು ಕೂಡಿ ಹೊತ್ತು ಹೊತ್ತಿನ ಹೊತ್ತು ಕೆಲಸ ಮಾಡ್ತಾರೆ.
ಸರ್, ಈಗ ನೀವು ಗಣೇಶನ ಮೂರ್ತಿ ಪ್ರ- ಇದು ಕೇಳಿ ಬರ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ, ಅದನ್ನ ನಾವು ಹೇಳೋಕ್ಕಿಂತನೂ ಸ ನನಗೆ ಅದನ್ನ ಅದನ್ನ ಹೇಳಬಾರ್ದು. ಆದ್ರೂ ಒಂದು ಮಾತನ್ನ ಯಾಕೆ ಹೇಳ್ತಾನೆ ಅಂದ್ರೆ, ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ, ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಲಿಕ್ಕೆ ಪೊಲೀಸ್ನವ್ರ ಮೇಲೆ ನಾವು ಹಗಲೆಲ್ಲ ಸ ಅವನು ಕಿರಿಕಿರಿ ಮಾಡೋದು ಸರಿಯಲ್ಲ ಅಂತ ನನ್ನ ವಿಚಾರ. ಯಾಕಂದ್ರ ಆ ಭದ್ರತೆ ಒಂದು ಸಣ್ಣ ಕೆಲಸ ಇದ್ರು ಭದ್ರತೆ ಬೇಕು ಪೊಲೀಸರು, ಎಲ್ಲಾ ಕಡೆನೂ ಪೊಲೀಸರು ಬೇಕು. ಅಂಥವ್ರಾಗ ಈಗ ನನ್ನ ಇನ್ನೊಂದು ವಿಷಯ ಏನಂದ್ರ, ಮೊಬೈಲ್ ಬಂದ ಒಂದಿಷ್ಟು ಸಾಮಾಜಿಕ ಜಾಲತಾಣದೊಳಗ ಹದಗೆಡಿಸ್ಬಿಟ್ಟತೇನೋ ಅನಿಸುತ್ತೆ ಮ್ಯಾಮ್. ಯಾಕಂದ್ರೆ ಸಣ್ಣ ಸಣ್ಣ ವಿಡಿಯೋ ಮಾಡಿ ತುಣುಕುಗಳನ್ನ ಹಾಕೋದು, ಅದರಿಂದ ವೈರಲ್ ಏನಾಕತಿ ಏನಂತ ಗೊತ್ತಿರಂಗಿಲ್ಲ. ಬೇಜಾರು ಮಾಡ್ತಕ್ಕಂಥ ಸಂಗತಿಗಳು ಭಾಳ ಆಗ್ಯಾವ. ಯಾಕಂದ್ರೆ ನನಗೆ ಗೊತ್ತಿದ್ದಂಗ ಫಸ್ಟ್ ಪೊಲೀಸರು ನಮ್ಮ ಫೇವರ್ನ ಇರ್ತಾರೆ, ಪಬ್ಲಿಕ್ ಫೇವರ್. ಯಾಕಂದ್ರೆ ಅವರು ಸಾರ್ವಜನಿಕ ಕೆಲಸ ಮಾಡ್ತಾ ಹೊತ್ನ್ಯಾಗ ಒಮ್ಮೊಮ್ಮೆ ಸಿಟ್ಟು ಬರೋ ಸ್ವಾಭಾವಿಕ, ನಮಗೂ ಬರ್ತೈತೆ. ನಾವು ಒಮ್ಮೊಮ್ಮೆ ನಾವು ಹುಡುಗರ ಮೇಲೆ ಇಲ್ಲಿ ಕೆಲಸ ಮಾಡಿದ್ರೆ ಏ ಮಾಡಲಿ ಅಂತಿರ್ತೀವಿ. ಒಮ್ಮೊಮ್ಮೆ ಅಗ್ರೆಸಿವ್ ಮನುಷ್ಯನ ಒಂದು ಹುಟ್ಟುಗುಣ. ಮತ್ತೆ ಇನ್ನೊಂದು ಏನಂದ್ರೆ ಮನುಷ್ಯನ ಗುಣಧರ್ಮ, ನಮ್ಮ ಜೊತೆ ಇದ್ದಾಗ ಒಂದು ಸಾವಿರ ತಪ್ಪು ಮಾಡಿದ್ರು ಏ ಅವ್ರು ನಮ್ಮವ್ರು ಅಂತ ಪೋತೀವಿ. ನಮಗೆ ಬ್ಯಾಡ ಟೈಮ್ನಾಗ ಒಂದು ಸಣ್ಣ ಯಾಕ್ಲೆ ಅಂದ್ರು ಅವ ಯಾಕೆ ಯಾಕ್ಲೆ ಅಂದ ಅನಸ್ತತಿ ಮನುಷ್ಯನ ಇದ ಹಂಗ ಒಂದು ಇದೈತಿ. ಅದ್ರ ಬಗ್ಗೆ ನಾ ಹೆಚ್ಚಿಗೆ ಏನ್ ಹೇಳುದಿಲ್ಲ. ಪೊಲೀಸರ ಒಂದು ಕರ್ತವ್ಯ ಮಾತ್ರ ನವನಗರದಲ್ಲಿ ಬಹಳ ನೀಟಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡತ್ತಾರ. ಅವ್ರಿಗೆ ನಾವು ಏನು ಅನ್ಲಿಕ್ಕೆ ಅಂತ ಆಗೋದು ಸರ್.
ಏನ್ ಹೇಳ್ತೀರಾ ಪೊಲೀಸ್ ಪೊಲೀಸರಿಗೆ, ಅಧಿಕಾರಿಗಳು?
ಪೊಲೀಸ್ ಅಧಿಕಾರಿಗಳಿಗೆ ಸರ, ಪೊಲೀಸ್ ಅಧಿಕಾರಿಗಳ ಜೊತೆಗೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳ ಮತ್ತು ಸಮಾಜಮುಖಿಯಾಗಿ ಹಿತಚಿಂತನೆ ಮಾಡ್ತಕ್ಕಂಥ ಪೊಲೀಸ್ ಜೊತೆ ಯಾವಾಗಿದ್ರು ನಮ್ಮ ಸಂಘಟನೆ ಇರ್ತದೆ ಸರ್.
ಯಾಕಂದ್ರೆ ಸರ್, ಮತ್ತೆ ಲಾ ಅಂಡ್ ಆರ್ಡರ್ ಈಗ ದೊಡ್ಡ ದೊಡ್ಡ ಜಾತ್ರೆ ಇರ್ತದೆ ಸರ್, ಒಂದ್ ಲಕ್ಷ ಜನ ಕೂಡ್ತಾರೆ, ಅಲ್ಲಿ ಇರೋರು ಒಂದ್ ಸಾವಿರ ಜನ ಪೊಲೀಸ್ ಇರ್ತಾರೆ. ಒಂದ್ ಲಕ್ಷ ಜನ ಒಂದ್ ಸಾವಿರ ಜನ ಪೊಲೀಸ್ ಮೇಂಟೈನ್ ಮಾಡ್ತಾರ ಅಂದ್ರೆ ಆ ಒಂದು ಕಾಕಿ ಇರತಕ್ಕಂಥ ಗತ್ತು ಮತ್ತು ಗಮ್ಮತ್ತು ಇರ್ತದೆ ಸರ್. ನಾವು ಆರ್ಮಿಗೆ, ಸೈನಿಕರಿಗೆ, ದೇಶಕ್ಕಾಗಿ ಸೈನಿಕರಿಗೆ ಎಷ್ಟು ಬೆಲೆ ಕೊಡ್ತಿಲ್ಲ, ಇಲ್ಲಿ ದೇಶದ ಒಳಗಡೆ ಇರ್ತಕ್ಕಂಥ ಪೊಲೀಸರು ನಾವು ಅಷ್ಟೇ ಬೆಲೆ ಕೊಡ್ಬೇಕಾಗತ್ತೆ. ಈಗ ನಮ್ಗೆ ಯಾರು, ನನಗೂ ಒಂದೊಂದು ಟೈಮ್ ನಾನು ಪೊಲೀಸರು ಜ ಜಗಳಾಡಿ ಜೈಲಿಗೆ ಬಂದೇನೆ. ಅವ್ರ ಒಂದು ಇದನ್ನ ನಾನು ಪಾಲಿಸಿ ನಾನು ಜೈಲಿಗೆ ಬಂದೆ. ಪೊಲೀಸರ ವಿರುದ್ಧ ಬಹಳ ಹರಿಯೋಗಿತ್ತನು ಅವ್ರ ಜೊತೆ ನಾವು ಸಹಕಾರ. ಯಾಕಂದ್ರೆ ಪೊಲೀಸ್ ಮತ್ತು ಪಬ್ಲಿಕ್ ಎರಡೂ ಕೈಗಳು ಜೋಡಿದಾಗ ಮಾತ್ರ ಸಮಾಜ ಒಂದು ಇದಾಗತ್ತೆ ಆಗುತ್ತೆ. ಅದನ್ನ ಬಿಟ್ಟು ನಾವು ಆಗ್ಲೆಲ್ಲ ಅವ್ರ ಮೇಲೆ ನಾವು ಬ್ಲೇಮ್ ಮಾಡುದು, ನಮ್ಮ ಮೇಲೆ ಅವ್ರು ಬ್ಲೇಮ್ ಮಾಡುದು ಮಾಡ್ಕೋತಂದ್ರ ಸಮಾಜ ಇದರ ಬ- ಅಭಿವೃದ್ಧಿ ಅಂತ ಕಾಣುದಿಲ್ಲ ಅಂತ ನನ್ನ ವಿಚಾರ ಅಷ್ಟೇ ಸರ್. Okay, thank you.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಯ್ಯ ಶಿವಲಿಂಗಯ್ಯ ಹಿರೇಮಠ ಅಂತ ಹೇಳಿ ಸರ್. ಇದು ಒಂದು ಉತ್ತರ Karnataka ಸನಾತನ ಆ, ಕಮಿಟಿಯ ಗಜಾನೋತ್ಸವ ಕಮಿಟಿಯ ಪ್ರಧಾನ ಕಾರ್ಯದರ್ಶಿ ಅಂತ ಸರ್.
ಪ್ರತಿದಿನ ಸಂಜೆ ಒಂದು ಸಾವಿರರಿಂದ ಎರಡು ಸಾವಿರ ಜನರವರೆಗೆ ಭಕ್ತರು ಅನ್ನ ಪ್ರಸಾದ ಸ್ವೀಕರಿಸುತ್ತಿದ್ದು, ಇದು ಭಕ್ತಿ ಭಾವನೆಗೆ ಜೊತೆಗೆ ಮಾನವೀಯ ಸೇವೆಯ ಪ್ರತಿರೂಪವಾಗಿದೆ. ಸಾರ್ವಜನಿಕರು ತಮ್ಮ ಕುಟುಂಬದವರೊಂದಿಗೆ ಬಂದು ನಮನ ಸಲ್ಲಿಸಿ, ಪ್ರಸಾದ ಸ್ವೀಕರಿಸಿ ಸಂತೋಷದಿಂದ ಹಿಂದಿರುಗುತ್ತಿದ್ದಾರೆ. ಅಲ್ಲದೆ ಬಂದಂತ ಸಾರ್ವಜನಿಕ ಭಕ್ತರು ಈ ಗಣೇಶ ಪ್ರತಿಷ್ಠಾಪನೆಯ ಕುರಿತು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಈ ಒಂದು ಉಗ್ರ ನರಸಿಂಹನ ಮೂರ್ತಿ, ಗಣೇಶನ ಮೂರ್ತಿಯನ್ನು ನೋಡಿದ್ದು ತುಂಬ ಖುಷಿ ಆಯಿತು. ಇದು ಮೊದಲು ಎಂಟ್ರಿ ಬರಬೇಕಾದ್ರೆ, ಒಂದು ಗುಹೆದೊಳಗೆ ಬರಬೇಕಾದ್ರೆ ನಮ್ಗೊಂದು ಅದೊಂಥರ ಬೇರೆ ಥರನೇ ಫೀಲ್ ಕೊಡ್ತೀವಿ. ಆಮೇಲೆ ಇಲ್ಲಿರ್ತಕ್ಕಂಥ ಈಗೇನು ನಾವು ಪ್ರತಿ ವರ್ಷವೂ ನಮೋ ಸರ್ಕಲ್ದು ಗಣಪತಿನ ಆಯಿತು, ಅಲ್ಲಿ ಮಹಾವೀರ್ ವೃತ್ತ ಗಣಪತಿನ ನಾವು ಅದನ್ನೇ ದೊಡ್ಡ ಗಣಪತಿ ಅಂತೇಳಿ ಭಾಳ ಖುಷಿಯಿಂದ ಆಚರಣೆ ಮಾಡ್ತಿದ್ವಿ. ಇವತ್ತು ಆ ಅದು ಆ ಎರಡು ಗಣಪತಿಗಳಿಗೂ ಕೂಡ ಇಲ್ಲೊಂದು ಪುನೀತ್ ರಾಜ್ಕುಮಾರ್ ಸರ್ಕಲ್ದೊಳಗಿರ್ತಕ್ಕಂಥ ಗಣಪತಿ ಭಾಳ ವಿಶಿಷ್ಟ ಮತ್ತು ವಿಭಿನ್ನ ಅನಿಸ್ತಾ ಇದೆ.
ನಾವು ಉತ್ತರ ಕನ್ನಡ ಸನಾತನ ಮಹಾರಾಜ ಗಣಪತಿ ಫಸ್ಟ್ ಟೈಮ್ ಇಟ್ಟಿವಣ್ಣ, ನಿಮ್ಗೆ ಏನು ಅನ್ಸುತ್ತೆ ಅಣ್ಣ ಅದ್ರ ಬಗ್ಗೆ?
ಇದೆ ಅಣ್ಣ, ಚೆನ್ನಾಗೈತೆ. ಒಳಗ್ ಬರ್ಬೇಕಾದ್ರೂ ಒಂಥರ ಒಳ್ಳೆ ವೈಬ್ ಕೊಡ್ತಾ ಐತೆ, ಚೆನ್ನಾಗಿದೆ. ಹ್ಮ್, ನಾವು ಒಳಗ್ ಬರ್ಬೇಕಾದ್ರೆ ಒಂಥರ ದೇವ್ರದು ಮೂಡ್ ಬರುತ್ತೆ. ಬಟ್ ಆಮೇಲೆ ಇಲ್ಲಿ ಮೂವತ್ತೊಂದ್ ದಿನ ಅನ್ನ ಸಂತರ್ಪಣೆ ಐತಲ್ಲ, ಅದು ಬಹಳ ಎಲ್ರಿಗೂ ಅನುಕೂಲ ಆಗ್ತಾ ಇದೆ, ಚೆನ್ನಾಗಿದೆ.
ಚೆನ್ನಾಗೈತ್ರಿ ಗಣಪತಿ ನವನಗರದ ಕರ್ನಾಟಕ ಸರ್ಕಲ್ ಅದು. ಮತ್ತ ದಿನ ಅನ್ನ ಪ್ರಸಾದ ಮಾಡಕತ್ತಾರಂತ ಸಾರ್ವಜನಿಕರಿಗೆ ಚೆನ್ನಾಗೈತಿ. ಮತ್ತ ಈ ಟೈಪ್ ಗಣಪತಿ ನಾ ಅಂತ ಎಲ್ಲಿ ನೋಡಿಲ್ಲ, ಹುಬ್ಳ್ಯಾಗ, ಅದು ಧಾರವಾಡದಾಗ ನೋಡಿಲ್ಲ. ಇವತ್ತು ಬೆಳಗಾವಿಗೆ ಹೋಗಿದ್ವಿ, ಬೆಳಗಾವದಾಗ ಈ ಸಿಸ್ಟಮ್ ಯಾರು ಮಾಡಿಲ್ಲ. ಅಂದ್ರೆ ಚೆನ್ನಾಗೈತಿ. ನವನಗರದಾಗ ಕರ್ನಾಟಕ ಸರ್ಕಲ್ ಗಣಪತಿ ಚೆನ್ನಾಗೈತಿ.
ಇದು Karnataka ಸರ್ಕಲ್ ಅಲ್ರಿ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ಕಲ್ ಇದೆ.
ಹಾ, ಡಾಕ್ಟರ್ ಪುನೀತ್ ಸರ್ಕಲ್ದಾಗ ಚೆನ್ನಾಗೈತಿ.
ಚಲೋ ಅನ್ಸತೈತಿ.
ಮತ್ತೆ
ನಾ ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದ, ಅಲ್ಲಿ ಅಷ್ಟು ನೋಡೀನಿ, ಇಲ್ಲಿ ಬಂದಿದ್ದಿಲ್ಲ.
ಹಾ ಹಾ
ಮತ್ತ್ ಇಲ್ಲೇ ಫಸ್ಟ್ ಟೈಮ್ ಪ್ರಸಾದ ತಿಂದಿದ್ ನಾ.
ಹೌದಾ?
ಹಾ.
ಮತ್ತೆ ಈಗ ಎಲ್ಲಾ ಗಣಪತಿ ನೋಡಿದಿ, ಈ ಗಣಪತಿಯಲ್ಲಿ ಏನ್ ವಿಶೇಷ ಅದ, ಏನ್ ಡಿಫ್ರೆನ್ಸ್ ಐತಿ?
ಡಿಫ್ರೆನ್ಸ್ ಏನಂದ್ರ ಅಷ್ಟು ಗಣಪತಿ ಒಳಗ ಅಂದ್ರ ಅಷ್ಟು ದೇವ್ರ ಒಂದೊಂದ್ ಕಡೆ ಇರುತ್ತೆ, ಆದ್ರ ಮೂರ್ ದೇವ್ರ ಐತೆ, ಐದ್ ದೇವ್ರ ಐತಿ.
ಐದ್ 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 ಹ್ಮ್
ಮತ್ತ ಅದ ಸ್ಟ್ರಾಂಗ್ ಆಗಿದ್ದಿದ್ದಷ್ಟು ಐತಿ.
ಏನಾದ್ರು ಹೇಳುವ ಗಣೇಶ.
ಗಣೇಶನ ಮೂರ್ತಿ ಮಾತ್ರ ತುಂಬ ಚೆನ್ನಾಗಿದೆ. ಇದು ಯಾವ ರೀತಿ ಇದೆ ಅಂದರೆ, ಇತ್ತೀಚೆಗೆ ಒಂದು ಚಿತ್ರ ಬಿಡುಗಡೆ ಆಗಿದೆ, I think ಉಗ್ರ ನರಸಿಂಹ ಅಂತ, ಅದೇ ಭಕ್ತ ಪ್ರಹ್ಲಾದನ ಅನಿಮೇಟೆಡ್ ಮೂವಿ. ಇದು ಯಾವ ರೀತಿ ಮೈಂಡ್ಸೆಟ್ ಅಂದ್ರೆ, ಮಕ್ಕಳೆಲ್ಲ ಆ ಮೂವಿ ನೋಡಿರ್ತಾರೆ. ಈಗ ಸಡನ್ನಾಗಿ ಒಳಗಡೆ ಎಂಟ್ರಿ ಆದ ತಕ್ಷಣ ಅವ್ರೊಂದು ರೀತಿ ಫೀಲ್ ಮಾಡ್ತಾರೆ, ಓ ಹೌದಪ್ಪ, ಉಗ್ರ ನರಸಿಂಹನ್ ಚೆನ್ನಾಗಿದೆ.
ಮೊದಲಿಂದನೂ ಮಲ್ತಾಯಿ ಧೋರಣೆ ಮಾಡ್ಕೊಂತ ಬಂದಾರ ನಮ್ಮ ಉತ್ತರ Karnataka ಕ್ಕೆ. ಇದು ಒಳ್ಳೆ ಒಳ್ಳೆ ಒಂದು ಅಭಿಪ್ರಾಯ ಇಟ್ಕೊಂಡು ಮಾಡಿದಿರಿ, ಅದು ಒಳ್ಳೆಯದು. ಆ್ಯಕ್ಚುಲಿ ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ.
ನವನಗರದ ಭಕ್ತರು, ಸಾರ್ವಜನಿಕರು ಮತ್ತು ಪರ್ಯಾಯ ಚಟುವಟಿಕೆಗಳಲ್ಲಿ ತೊಡಗಿರುವ ಯುವಕರು ಈ ವಿನೂತನ ಮೂರ್ತಿಗೆ ಸಾಕಷ್ಟು ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ಈ ಐದು ಮುಖಗಳ ಗಣಪನೇ ನವೋತ್ಸಾಹಕ್ಕೆ ದಾರಿದೀಪವಾಗಲಿ ಎಂಬುದೇ ಅವಶ್ಯವಾಗಿದೆ.